ಹಾಯ್, ನಮಸ್ಕಾರ ಎಲ್ರಿಗೂ. ಶನಿವಾರ ನಡೆದ ನವೋದಯ ಪರೀಕ್ಷೆಯ ಪ್ಯಾಸೇಜ್ನ ಕೀ ಉತ್ತರಗಳನ್ನು ನೋಡೋಣ ಬನ್ನಿರಿ.
ಬಂಗಾರದ ಹದ್ದನ್ನು ಅದರ ಗಾಢ ಕಂದು ಬಣ್ಣದ ಪುಕ್ಕಗಳು ಹಾಗೂ ಬಂಗಾರದ ಗರಿಗಳ ಮೂಲಕ ಸುಲಭವಾಗಿ ಕಂಡುಹಿಡಿಯಬಹುದು. ಬೆಳೆದ ಮೇಲೆ ಹೆಣ್ಣು ಹದ್ದುಗಳು ನೋಡಲು ಗಂಡು ಹದ್ದುಗಳ ಹಾಗೆಯೇ ಕಾಣಿಸಿದರೂ ಅವುಗಳಿಗಿಂತ ದೊಡ್ಡದಾಗಿರುತ್ತವೆ. ಈ ಗಂಭೀರವಾದ ಪಕ್ಷಿಯು ಉತ್ತರ ಗೋಳಾರ್ಧದ ತೆರೆಯ ಬಯಲಿನಲ್ಲಿ ವಾಸಿಸುತ್ತವೆ. ಇದು ಕಡಿದಾದ ಬಂಡೆಗಳಲ್ಲಿ ತನ್ನ ಗೂಡನ್ನು ಕಟ್ಟಿಕೊಳ್ಳುತ್ತದೆ. ಬಂಗಾರದ ಹದ್ದು ಅತ್ಯಂತ ಮೇಲೆ ಹಾರುವುದರಲ್ಲಿ ನೈಪುಣ್ಯವನ್ನು ಹೊಂದಿದೆ. ತನ್ನ ವಿಶಾಲವಾದ ರೆಕ್ಕೆಗಳನ್ನು ಬಡಿಯುತ್ತಾ ಇದು ಮೇಲೆ ಮೇಲೆ ಹಾರುವುದನ್ನು ನೋಡುವುದೇ ಒಂದು ಸುಂದರ ದೃಶ್ಯ. ಇದು ಹೀಗೆ ತುಂಬ ಮೇಲೆ ಮೇಲೇರಿ ಬಿಸಿಗಾಳಿ ಆವರಿಸಿರುವ ಪ್ರದೇಶವನ್ನು ತಲುಪುತ್ತದೆ. ಆ ಬಿಸಿಗಾಳಿಯ ಸಹಾಯದಿಂದ ರೆಕ್ಕೆಗಳನ್ನು ಬಡಿಯದೆಯೇ ಅದು ಇನ್ನೂ ಮೇಲೆ ಸಾಗುತ್ತದೆ. ಈಗ ಇದರದ್ದು ಕ್ವಶನ್ ನೋಡೋಣ್ರಿ. ಬಂಗಾರದ ಹದ್ದು ಬಹುಪಾಲು ಕಾಣಿಸುವುದು ಡ್ಯಾಶ್ ಎಲ್ಲಿ ಕಾಣಿಸುತ್ತ ಅಂತಂದ್ರೆ ಅದು ಉತ್ತರ ಗೋಳಾರ್ಧದಲ್ಲಿ ಅಂತ ಸ್ಟೋರಿಲೇ ಐತೆ. ಯಾವ್ದು ಆನ್ಸರು? D answer. ಬಂಗಾರದ ಹೆಣ್ಣು ಹದ್ದು ಭಿನ್ನತೆಯನ್ನು ಹೊಂದಿರುವುದು ತನ್ನ ದೊಡ್ಡ ಆಕಾರದಿಂದ. ಯಾವ ಸ್ಥಳದಲ್ಲಿ ಈ ಪಕ್ಷಿಯು ತನ್ನ ಗೂಡನ್ನು ನಿರ್ಮಿಸುತ್ತದೆ? ಬೃಹತ್ ಎತ್ತರದ ಬಂಡೆಗಳಲ್ಲಿ ಅಂತ ಸ್ಟೋರಿಲಿ ಐತೆ ಅದು. ಗಂಭೀರ ಪದದ ಸಮಾನಾರ್ಥಕ ಪದ ಯಾವುದು? ಭವ್ಯ. ಕೆಳಗಿನವುಗಳಲ್ಲಿ ವಿಶಾಲ ಪದದ ವಿರುದ್ಧವಲ್ಲದ ಪದ ಯಾವುದು ಅಂದರೆ ಅದರದ ಆನ್ಸರು ವಿಸ್ತೃತ, ಬಿ ಆನ್ಸರ್. ಇನ್ನು ರೋಬೋಟ್ ಒಂದು ವಿಶೇಷ ಯಂತ್ರವಾಗಿದೆ. ಅದು ಕಂಪ್ಯೂಟರ್ನ ನಿರ್ದೇಶನದ ಮೇರೆಗೆ ಚಲಿಸುತ್ತದೆ ಮತ್ತು ಕಾರ್ಯ ನಿರ್ವಹಿಸುತ್ತದೆ. ಅದು ಒಂದು ಯಂತ್ರವಾಗಿರುವುದರಿಂದ ಅದು ತಪ್ಪುಗಳನ್ನು ಮಾಡುವುದಿಲ್ಲ ಮತ್ತು ಅದು ಆಯಾಸಗೊಳ್ಳುವುದಿಲ್ಲ. ಅದು ಯಾವಾಗಲೂ ದೂರುವುದಿಲ್ಲ. ರೋಬೋಟ್ಗಳು ನಮ್ಮ ಸುತ್ತಮುತ್ತಗಳಲ್ಲಿಯೂ ಇವೆ. ಕೆಲವು ರೋಬೋಟ್ಗಳು ಉಪಕರಣಗಳನ್ನು ನಿರ್ಮಿಸುತ್ತದೆ. ಉದಾಹರಣೆಗೆ ರೋಬೋಟ್ಗಳು ಕಾರುಗಳು, ಕಾರುಗಳ ನಿರ್ಮಾಣದಲ್ಲಿ ನೆರವಾಗುತ್ತವೆ. ಕೆಲವು ರೋಬೋಟ್ಗಳು ಅಪಾಯಕಾರಿ ಸ್ಥಳಗಳಲ್ಲಿ ಸಂಶೋಧನೆಗಳಲ್ಲಿ ನೆರವಾಗುತ್ತವೆ. ಉದಾಹರಣೆಗೆ ಜ್ವಾಲಾಮುಖಿಗಳು. ಕೆಲವು ರೋಬೋಟ್ಗಳು ಮನೆಗಳ ಶುದ್ಧೀಕರಣದಲ್ಲಿ ನೆರವಾಗುತ್ತವೆ. ಕೆಲವು ರೋಬೋಟ್ಗಳು ಶಬ್ದಗಳನ್ನು ಗ್ರಹಿಸಲು ನೆರವಾಗುತ್ತದೆ. ಅವು ಟೆಲಿಫೋನ್ ಕಾಲ್ಗಳಿಗೆ ಉತ್ತರಿಸಲು ಸಹಾಯಕವಾಗಿರುತ್ತವೆ. ಕೆಲವು ರೋಬೋಟ್ಗಳು ನೋಡಲು ಮನುಷ್ಯರಂತೆಯೇ ಇರುತ್ತವೆ. ಬಹುಪಾಲು ರೋಬೋಟ್ಗಳು ನೋಡಲು ಯಂತ್ರಗಳಂತೆಯೇ ಕಾಣಿಸುತ್ತವೆ. ಆಯಾಸ ಎಂಬುದರ ಸಮಾನಾರ್ಥಕ ಶಬ್ದ ಸುಸ್ತು. B options. Next, ರೋಬೋಟ್ಗಳು ತಪ್ಪುಗಳನ್ನು ಮಾಡುವುದಿಲ್ಲ, ಏಕೆಂದರೆ ಅವು ಯಂತ್ರಗಳು. ವಾಕ್ಯವೃಂದದ ಅನುಸಾರದ ಮೇರೆಗೆ ಕೆಳಗಿನವುಗಳಲ್ಲಿ ಯಾವ ಕೆಲಸವನ್ನು ಮಾಡಲು ರೋಬೋಟ್ಗಳು ನೆರವಾಗುವುದಿಲ್ಲ ಅಂತ ಕ್ವಶನ್ನು. ಮನೆ ಶುದ್ಧೀಕರಿಸಲು, ಟೆಲಿಫೋನ್ ಕರೆಗಳ ಉತ್ತರಿಸಲು, ಕಾರುಗಳ ನಿರ್ಮಾಣದಲ್ಲಿ, ಮೂರು ಕಡೆನೂ ರೋಬೋಟ್ ಕೆಲಸ ಮಾಡುತ್ತಾ. ಮಕ್ಕಳಿಗೆ ಬೋಧನೆ ಮಾಡಲು ರೋಬೋಟ್ ಮಾಡತ್ತಿಲ್ಲ, ಹಾಗಾಗಿ ಅದರ ಆನ್ಸರ್ ಯಾವುದು? ಮಕ್ಕಳಿಗೆ ಬೋಧನೆ ಮಾಡಲು, ಡಿ ಆನ್ಸರ್. ಕೆಳಗಿನವುಗಳಲ್ಲಿ ಯಾವುದು ಅಪಾಯಕಾರಿ ಎಂಬ ಪದದ ವಿರುದ್ಧಾರ್ಥಕ ಪದ? ಅಪಾಯಕಾರಿ ಆಪೋಸಿಟ್ ಯಾವುದು? ಸುರಕ್ಷಿತ, ಬಿ ಆನ್ಸರ್. ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಯು ರೋಬೋಟ್ಗಳಿಗೆ ಸಂಬಂಧಿಸಿದಂತೆ ನಿಜವಲ್ಲ ಅಂತ ಕ್ವಶನು. ಬಹುಪಾಲು ರೋಬೋಟ್ಗಳು ನೋಡಲು ಮನುಷ್ಯರಂತೆ ಇರುತ್ತವೆ. ನೀವು ನಿಮ್ಮ ಆನ್ಸರ್ನ ಚೆಕ್ ಮಾಡಿಕೊಡ್ರಿ. ನೋಡಿಕೊಂಡು ಎಷ್ಟೆಲ್ಲ ಮಾರ್ಕ್ಸ್ ಬಂದೈತಿ ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. Thank you. ಎಲ್ಲ ಜೇಡಗಳು ಬಲೆ ಹೆಣೆಯುತ್ತವೆ. ಈ ಬಲೆಗಳು ಜೇಡಗಳಿಗೆ ಮೂರು ರೀತಿ ಸಹಾಯಕವಾಗುತ್ತವೆ. ಇವು ಜೇಡಗಳ ಮೊಟ್ಟೆಗಳನ್ನು ಹಿಡಿದಿಟ್ಟುಕೊಳ್ಳುತ್ತವೆ, ಅಪಾಯದಿಂದ ರಕ್ಷಣೆ ಒದಗಿಸುತ್ತವೆ ಮತ್ತು ಆಹಾರವನ್ನು ಹಿಡಿದಿಟ್ಟುಕೊಳ್ಳಲು ನೆರವಾಗುತ್ತವೆ. ಬಹುಪಾಲು ಜೇಡಗಳು ಗಾಢ ಕಂದು, ಬೂದು ಅಥವಾ ಕಪ್ಪು ಬಣ್ಣದಲ್ಲಿರುತ್ತದೆ. ಆದರೆ ಅವುಗಳ ಬಲೆಗಳು ಬಿಳಿ ಅಥವಾ ಮಸುಕು ಬಣ್ಣದಲ್ಲಿರುತ್ತವೆ. ಜೇಡ ಮತ್ತು ಬಲೆಯೊಳಗೆ ಬಚ್ಚಿಟ್ಟುಕೊಂಡಿರುತ್ತದೆ. ಅದು ಅಲ್ಲಿಂದ ಯಾವುದನ್ನಾಗಲಿ ನೋಡುವುದು ಕಷ್ಟ. ಬಲೆಯು ಜೇಡ ಮತ್ತು ಆಹಾರವನ್ನು ಹಿಡಿದಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ಜೇಡದ ಬಲೆಯು ಅಂಟು ಅಂಟಾಗಿರುತ್ತದೆ. ಕೀಟಗಳು ಬಲೆಯ ಬಳಿ ಹಾರಾಡುವಾಗ ಅದಕ್ಕೆ ಅಂಟಿಕೊಳ್ಳುತ್ತವೆ. ಅಲ್ಲಿಂದ ಬಿಡಿಸಿಕೊಳ್ಳಲು ಅವು ಹವಣಿಸುತ್ತವೆಯಾದರೂ ಅವುಗಳಿಂದ ಅದು ಸಾಧ್ಯವಾಗುವುದಿಲ್ಲ. ಅವು ಸೆರೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತವೆ. ಸಿಲುಕಿಕೊಂಡ ಕೀಟವು ಹೊರಬರಲು ಹವಣಿಸುವಾಗ ಬಲೆಯು ಅಲುಗಾಡುತ್ತದೆ. ಅದರಿಂದ ಬಲೆಯೊಳಗೆ ಕೀಟ ಸಿಲುಕಿಕೊಂಡಿರುವುದನ್ನು ಜೇಡ ಗ್ರಹಿಸುತ್ತದೆ. ಹೀಗಾಗಿ ಬಲೆಗಳ ನೆರವಿಲ್ಲದೆ ಜೇಡ ಬದುಕಲು ಸಾಧ್ಯವಾಗುವುದಿಲ್ಲ. ಜೇಡದ ಅಸ್ತಿತ್ವಕ್ಕೆ ಬಲೆಯು ಅತಿ ಮುಖ್ಯವಾದ ಅಂಶವಾಗಿದೆ. ಅಂದ್ರೆ ಈ ಪ್ಯಾಸೇಜಲ್ಲಿ ಎಷ್ಟು 5 ಕ್ವಶನ್ಸ್ ಬಂದಾವ, ಅದ್ರದ್ದು ಆನ್ಸರು ನೋಡೋಣ್ರಿ. ಈ ವಾಕ್ಯ ವೃಂದವು ಡ್ಯಾಶ್ ಸಂಬಂಧಿಸಿದ್ದು ಅಂತ ಐತಿ. ಜೇಡರ ಬಲೆಯ ಮಹತ್ವ, ಜೇಡಗಳಿಗೆ ಕೀಟವು ಮುಖ್ಯ ಮುಖ್ಯ ಎಂಬುದಕ್ಕೆ, ಮೊಟ್ಟೆ ಇಡುವುದರ ಮಹತ್ವಕ್ಕೆ, ಜೇಡಗಳ ಸ್ವಭಾವಕ್ಕೆ. ಇದರ ಆನ್ಸರು ಜೇಡಗಳ ಸ್ವಭಾವಕ್ಕೆ. ಅಂದ್ರೆ ಅದ್ರ ಸ್ವಭಾವ ಹೆಂಗಿತ್ತು ಅಂತ ನಾವು ಈ ಸ್ಟೋರಿಲಿ ನೋಡ್ಬೋದಾಗತ್ತೆ. ಇನ್ನು ಸೆಕೆಂಡ್ ಒನ್, ಜೇಡರ ಬಲೆಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಯಾವುದು ನಿಜವಲ್ಲ ಅಂತ ಕೇಳ್ಯಾರ. ಅದರ ಆನ್ಸರು ಅವು ನೀರನ್ನು ಕಂಡು ಹಿಡಿಯುತ್ತವೆ, ಸಿ ಆನ್ಸರು. ನೆಕ್ಸ್ಟು ಸೆರೆ ಸಿಕ್ಕು ಪದದ ಸಮನಾದ ಪದ ಯಾವುದು ಅಂದ್ರೆ ಸೆರೆ ಅಂದ್ರೆ ಸಿಲುಕು ಅಂದಂಗ, ಅದರ ಆನ್ಸರು ಸಿಲುಕು. ನೆಕ್ಸ್ಟು ಬಲೆಯೊಳಗೆ ಏನೋ ಸಿಕ್ಕಿಕೊಂಡಿದೆ ಎಂಬುದನ್ನು ಜೇಡ ಹೇಗೆ ಗ್ರಹಿಸುತ್ತದೆ? ಅನುಭವಿಸುವ ಮೂಲಕ. ಇನ್ನು ಈ ವಾಕ್ಯ ವೃಂದದ ಕಡೆಯಲ್ಲಿ ಬಳಸಲಾಗಿರುವ ಅಸ್ತಿತ್ವ ಪದದ ಅರ್ಥ ಜೀವಂತವಾಗಿರು, ಎ ಆಪ್ಷನ್. ಎರಡನೇ ಸ್ಟೋರಿ, ಮಾನವ ನಿರ್ಮಿತ ವಸ್ತುಗಳಲ್ಲಿ ದೀರ್ಘಕಾಲ ಉಳಿಯುವಂತಹವು ಪುಸ್ತಕಗಳು. ದೇವಾಲಯಗಳು ನಾಶವಾಗಬಹುದು, ಚಿತ್ರಗಳು ಮತ್ತು ಶಿಲ್ಪಗಳು ಹಾಳಾಗಬಹುದು, ಆದರೆ ಪುಸ್ತಕಗಳು ಮಾತ್ರ ದೀರ್ಘಕಾಲ ಇರುತ್ತವೆ. ಕೃತಿಕಾರನ ಮನಸ್ಸಿನಲ್ಲಿ ಮೂಡುವ ಹೊಸ ಚಿಂತನೆಗಳು ಎಂದಿಗೂ ಹಾಳಾಗದೆ ಪುಸ್ತಕಗಳಲ್ಲಿ ಹಾಗೆಯೇ ಉಳಿದುಕೊಳ್ಳುತ್ತದೆ. ಈ ಚಿಂತನೆಗಳು ಮುದ್ರಿತ ಹಾಳೆಗಳ ಮೂಲಕ ಮಾತನಾಡುತ್ತವೆ. ಕಾಲ ಮಹಿಮೆ ಏನೆಂದರೆ ಸದ್ಯಕ್ಕೆ ಅನುಚಿತವೆನಿಸುವ ವಸ್ತುಗಳೆಲ್ಲ ಕಾಲಗರ್ಭದಲ್ಲಿ ಮರೆಯಾಗಿ ಹೋಗುತ್ತವೆ. ಸಾಹಿತ್ಯದಲ್ಲಿ ಒಳ್ಳೆಯದಲ್ಲ ಯಾವುದೂ ತುಂಬ ದಿನ ಉಳಿಯುವುದಿಲ್ಲ. ಒಳ್ಳೆಯ ಪುಸ್ತಕಗಳು ಮಾನವ ಜೀವಿತದ ವಿವಿಧ ಹಂತಗಳಲ್ಲಿ ನೆರವಾಗುತ್ತದೆ. ಜಗತ್ತು ಪುಸ್ತಕಗಳನ್ನು ಅತ್ಯಂತ ಎಚ್ಚರಿಕೆಯಿಂದ ಕಾಪಾಡುವುದರಲ್ಲಿ ಆಶ್ಚರ್ಯವೇನಿಲ್ಲ. ಇನ್ನು ಇದರದ್ದು ಕ್ವಶನ್ನು, ಮಾನವ ನಿರ್ಮಿತ ವಸ್ತುಗಳಲ್ಲಿ ಪುಸ್ತಕಗಳು ಅತ್ಯಂತ ಡ್ಯಾಶ್ ಸೃಷ್ಟಿ ಅಂತ ಕೇಳ್ಯಾರ. ಅದರದ್ದು ಆನ್ಸರು ಉಪಯುಕ್ತವಾದ ಡಿ ಆನ್ಸರು. ಒಳ್ಳೆಯ ಪುಸ್ತಕಗಳು ಕಾಲಾನುಕಾಲವಾಗಿ ಇರುತ್ತವೆ, ಕಾರಣ ಅವುಗಳಲ್ಲಿ ಡ್ಯಾಶ್ ಇರುತ್ತದೆ. ಅಂದ್ರೆ ಪುಸ್ತಕಗಳಲ್ಲಿ ಏನಿರುತ್ತೆ? ಮಹತ್ವಪೂರ್ಣ ವಿಚಾರಗಳು. ಕೆಳಗಿನವುಗಳಲ್ಲಿ ಅನುಚಿತ ಪದದ ಸಮಾನಾರ್ಥಕ ಪದ ಯಾವುದು? ಅನುಚಿತ, ಅನುಪಯುಕ್ತ. ಜಗತ್ತು ಪುಸ್ತಕಗಳನ್ನು ಜಾಗರೂಕತೆಯಿಂದ ಸಂರಕ್ಷಿಸುತ್ತದೆ, ಏಕೆಂದರೆ ವಿವಿಧ ಕ್ಷೇತ್ರಗಳಲ್ಲಿ ನೆರವಾಗುತ್ತದೆ. ಈ ವಾಕ್ಯವೃಂದದಲ್ಲಿರುವ ನಾಶಾಗು ಎಂಬ ಪದದ ಪ್ರಯೋಗದ ಅರ್ಥ ಹಾಳಾಗು.
ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ರಿ. Thank you video ನೋಡಿದ್ದಕ್ಕೆ.